ಹಾಯ್ ಎವ್ರಿ ಒನ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ ರೀ. ನಾನು ಮಾರ್ನಿಂಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮಮ್ಮಿ ನೋಡ್ರಿ ಬೆಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕತ್ತಾರ ನೋಡ್ರಿ. ಈ ಕಡೆ ಬೆಂಡೆಕಾಯಿ ಹುರ್ಕೊಂಡಾರ ನೋಡ್ರಿ. ಬೆಂಡೆಕಾಯಿ ಪಲ್ಯ ಆಗೈತೆ ನೋಡ್ರಿ. ನಾನು ಜೋಳದ ಹಿಟ್ಟನ್ನ ಹಾಕ್ಕೊಂಡೆ ನೋಡ್ರಿ ರೊಟ್ಟಿ ಮಾಡಕ್ಕೆ. ಸಬ್ಬಸ್ಗೆ ಪಲ್ಯ ಮಾಡ್ಯಾರ ನೋಡ್ರಿ. ಸುಸ್ಲಾ ಮಾಡಕ್ಕೆ ಚುರ್ಮುರಿ ನೆನ್ಸಾತೀವಿ ನೋಡ್ರಿ. ರೊಟ್ಟಿ ಮಾಡೋದು ಆಯ್ತು ನೋಡ್ರಿ. ಬರ್ರಿ ನಾಷ್ಟ ಮಾಡೋಣಂತ ಸುಸ್ಲಾ ಜೊತೆ ಸ್ವಲ್ಪ ಸೇವಾ ಹಾಕ್ಕೊಂಡೇನಿ ನೋಡ್ರಿ ನಾನು. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು ಗಣಪತಿ ಮಾಡ್ಯಾರ ನೋಡ್ರಿ. ಪ್ರತಿಭಾ ಕಾರಂಜಿ ಒಳಗೆ ಕ್ಲೇ ಮಾಡ್ಲಿಂಗ ಸ್ಪರ್ಧೆ ಇರೋದ್ರಿಂದ ಪ್ರಾಕ್ಟೀಸ್ ಮಾಡತ್ತಾರ ನೋಡ್ರಿ. ಗಣಪತಿ ಮಾಡಿ ನನಗೆ ತೋರ್ಸಕ್ಕೆ ತಂದಾರ ನೋಡ್ರಿ ಇಲ್ಲಿ. ಮತ್ತಿದು ಹಾವು ಮಾಡ್ಯಾರ ನೋಡ್ರಿ. ಸ್ಕೂಲ್ದಿಂದ ಬಂದು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಬ್ಲ್ಯಾಕ್ ಟೀ ಮಾಡೀವಿ ನೋಡ್ರಿ, ನಾನೇ ಮಾಡೀನಿ ರೀ. ಇಷ್ಟ ಬಾಂಡೆ ಹಚ್ಕೋಬೇಕು ನೋಡ್ರಿ. ಈಗ ನಾನು ರೊಟ್ಟಿ ಮಾಡತ್ತೀನಿ ನೋಡ್ರಿ. ಗಣಪತಿ ಪೂಜೆಗೆ ಹೋಗ್ಬೇಕಂತೇಳಿ ಸ್ಕೂಲ್ದಿಂದ ಬಂದ ಚಹಾ ಕುಡ್ದ ರೊಟ್ಟಿ ಮಾಡತ್ತೀನಿ ರೀ. ಏಳು ಗಂಟೆ ಅಷ್ಟಿಗೆ ಹೋಗ್ಬೇಕ್ರಿ. ಏಳು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗತ್ತೆ. ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಪೂಜೆ ಇರುತ್ತೆ ನೋಡ್ರಿ. ಅದಕ್ಕೆ ಇವತ್ತು ನಿನ್ನೆ ಎರಡು ದಿನ ಪೂಜೆ ಸ್ವಲ್ಪ ಇತ್ತು, ಅವಾಗ ಹೋಗಿದ್ವಿ ರೀ ನಾವು. ಇವತ್ತು ಪೂಜೆಗೆ ಹೋಗ್ಬೇಕಂತೇಳಿ ಲಘು ರೊಟ್ಟಿ ಮಾಡತ್ತೀನಿ ನೋಡ್ರಿ ನಾನು. ನಾವು ರೆಡಿಯಾಗಿ ಬಂದ್ವಿ ನೋಡ್ರಿ. ಇದು ನೋಡ್ರಿ ದೇವಸ್ಥಾನ ನೋಡ್ರಿ, ಸಿದ್ದೋಬಾ ದೇವಸ್ಥಾನ ಅಂತೇಳಿ ಕಾಲು ಬೀಳಕ್ಕೆ ಬಂದೀನಿ ನೋಡ್ರಿ ನಾನು. ಅದೇ ದೇವಸ್ಥಾನ ಒಳಗೆ ಗಣಪತಿ ಕೂರ್ಸಿದ್ರು ನೋಡ್ರಿ. ಪೂಜೆ ಸ್ಟಾರ್ಟ್ ಆಯ್ತು ನೋಡ್ರಿ ಇವಾಗ.
ಕಾಡು ಮೇಡು ಅಲೆದು ಬಂದೆ ಎನ್ನ ಕಾಯ ತಂದೆ, ಕಾಡು ಮೇಡು ಅಲೆದು ಬಂದೆ ಎನ್ನ ಕಾಯ ತಂದೆ, ಕಲ್ಲು ಮುಳ್ಳು ತುಳಿದು ಬಂದೆ ದಾರಿ ತೋರು ಮುಂದೆ, ದಾರಿ ತೋರು ಮುಂದೆ. ಕಷ್ಟ ಕಳೆವ ಕರುಣಾಮೂರ್ತಿ ಬೆಳಗುವೆನ ಕರ್ಪೂರ ಜ್ಯೋತಿ, ಕಷ್ಟ ಕಳೆವ ಕರುಣಾಮೂರ್ತಿ ಬೆಳಗುವೆನ ಕರ್ಪೂರ ಜ್ಯೋತಿ, ಹಚ್ಚುವೆನ ತುಪ್ಪದ ದೀಪ, ದೀಪದಲ್ಲಿ ನಿನ್ನಯ ರೂಪ, ಹಚ್ಚುವೆನ ತುಪ್ಪದ ದೀಪ, ದೀಪದಲ್ಲಿ ನಿನ್ನಯ ರೂಪ, ಭವಬಂಧನ ಬಿಡುಗಡೆಗೊಳಿಸಯ್ಯ, ಸದಾ ನಿನ್ನ ಚರಣದಲ್ಲಿರಿಸೋ ಸೇವೆಗೈಯೋದಕ್ಕೆ, ಸದಾ ನಿನ್ನ ಚರಣದಲ್ಲಿರಿಸೋ ಸೇವೆಗೈಯೋದಕ್ಕೆ. ಕಾಡು ಮೇಡು ಕಾಡು ಮೇಡು ಅಲೆದು ಬಂದೆ ಎನ್ನ ಕಾಯ ತಂದೆ, ಕಾಡು ಮೇಡು ಅಲೆದು ಬಂದೆ ಎನ್ನ ಕಾಯು ತಂದೆ, ಕಲ್ಲು ಮುಳ್ಳು ತುಳಿದು ಬಂದೆ, ದಾರಿ ತೋರು ಮುಂದೆ, ದಾರಿ ತೋರು ಮುಂದೆ. ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ? ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಕಷ್ಟ ನಷ್ಟ ಯಾರಿಗೆ ಬೇಕೋ? ಮರಳಿ ಪಡುವ ಈ ಭವಕ್ಕೆ ಶರಣು ಎಂದೆ ನಿನ್ನ ಪಾದಕ್ಕೆ, ಮರಳಿ ಪಡುವ ಈ ಭವಕ್ಕೆ ಶರಣು ಎಂದೆ ನಿನ್ನ ಪಾದಕ್ಕೆ, ಹರಿದುಕೋ ನೀ ಮುಕ್ತಿಯ ಮಂದಿರಕ್ಕೆ, ಸದಾ ನಿನ್ನ ಚರಣದಲ್ಲಿರಿಸೋ ಸೇವೆಗೈಯೋದಕ್ಕೆ, ಸದಾ ನಿನ್ನ ಚರಣದಲ್ಲಿರಿಸೋ ಸೇವೆಗೈಯೋದಕ್ಕೆ, ಕಾಡು ಮೇಡು ಅಲೆದು ಬಂದೆ ಎನ್ನ ಕಾಯ ತಂದೆ, ಕಾಡು ಮೇಡು ಅಲೆದು ಬಂದೆ.
ಪೂಜೆ ಆದಮೇಲೆ ಅನ್ನ ಪ್ರಸಾದ ಇರ್ತೈತೆ ನೋಡ್ರಿ. ಏಳು ದಿನ ಇರ್ತೈತಲ್ರಿ ಗಣಪತಿ, ಏಳು ದಿನ ಒಬ್ರೊಬ್ರ ಅನ್ನ ಪ್ರಸಾದ ಮಾಡ್ಸಿರ್ತಾರೆ ನೋಡ್ರಿ.
ಆದಿಗಿರಿ ಬಸವಮಲ್ಲಯ್ಯ, ಬಸವಮಲ್ಲಯ್ಯ, ಗಾಳಿ ಬಸವೇಶ್ವರ ಬಸವಮಲ್ಲಯ್ಯ, ಪಾತಾಳ ಗಂಗೇಶ್ವರ ಬಸವಮಲ್ಲಯ್ಯ, ಕಡಿಬಾಗಿರಿ ಬಸವಮಲ್ಲಯ್ಯ, ಮಂದಕಟಕ ಬೈಬಳ ಬರುತ್ತ ಬಸವಮಲ್ಲಯ್ಯ. ಜಯ ಮಂಗಲಂ ಜಯ ಪಾರ್ವತೇ ಶಿವ. ಹಂಗೆ ವರ್ಷ ಮಾಡ್ತಾರೆ ಬಿಡ್ರಿ.
ವರ್ಷ ಕೊಡ್ತಾರ, ನೀವು ಒಂದ್ಸಲ ಕುಡುಲ ಹೆಂಗ್ ಗೊತ್ತಾಕೈತೆ ಅದ್ರದ್ದು.
ಹಾ, ಹೇಳಿ.
ಬರೇ ಮಂದಿದ ತಿಂದು ಹೊಂಟಿ ಹತ್ತು ವರ್ಷ ಆತು.
ಮ್ಯಾಗ ಆಡ್ಸ
ಎಡ್ಕ ಮುಂದಿನ ಕೊಡ್ತಾನ ಹೆಸರಚ್ಚ.
ಆಡ್ಸ.
ಅದ್ರ ಮುಂದೆ ಇಪ್ಪತ್ತಾರಕ್ಕೆ ಹೋಗ್ಲೆ, ಇಪ್ಪತ್ತೇಳಕ್ಕ. ಏನ್ ಹೇಳಿ, ನಿಂದೇ ನಾಟಕ ನಮ್ಮ ನಾಟಕ ಏನು ಉಳಿತೇವು.
ಅನ್ನ ಪ್ರಸಾದ ಅದು ಮುಗಿದ್ಮೇಲೆ ಎಲ್ಲರೂ ಇವಾಗ ದಿನ ಒಂದೊಂದು ಆಟ ಆಡಿಸ್ತಾರಲ್ರಿ, ಅದಕ್ಕೆ ವೇಟ್ ಮಾಡತ್ತಾರ ನೋಡ್ರಿ. ಮಕ್ಕಳೆಲ್ಲ ಸುರ್ಸುರ್ ಬತ್ತಿ ಹಚ್ಚಿ ಬೆಳಗತ್ತಾರ ನೋಡ್ರಿ ಇಲ್ಲಿ.
ಯಾರ ಹೆಸರು ನೋಂದಾಯಿಸ್ರ ಬೇಗ ಬೇಗ ಬಂದು ಹೆಸರು ನೋಂದಾಯಿಸ್ರಿ. ದಿಲೀಪ ತಿರುಗಿ ಮುಂದೆ ಟೈಮ್ ಹಚ್ಚ್ರಿ, ಒಬ್ಬ ಬರ್ಕೋತಾರಂಗ. ಸೀದಾ ಕೈ ಹಂಡಿ ಮ್ಯಾಲೆ ಹೊಡಿಬೇಕು, ಆಟ ಹೊಡಿಯೋಂಗಿಲ್ಲ.
ಈ ಕಡೆ ಬಂದ್ರೆ ಏನ್ ಮಾಡ್ತಿ? ಈ ಕಡೆ ಬರತ್ತಾರ. ಸರಿ, ಮತ್ತೆ ಪ್ರಮಿಲಾಕೆ
ಸೈಡ್ ಕೂತಾರು ಮಾತಾಡ್ಬೇಡ್ರಿ, ಮಾತಾಡ್ರ ಅವ್ರು ಗೊತ್ತಾಯ್ತು.
ಹೊಡ್ತಾನ.
ಮಿಸ್ ಆಯ್ತು. ನಮ್ಮ ಚಿಂಟುನು ಸ್ಪರ್ಧೆ ಒಳಗೆ ಭಾಗವಹಿಸಿದ ನೋಡ್ರಿ. ಇವಾಗ ಅದ್ರ ಸಮೀಪ ಹೋಗ್ಯಾನ ನೋಡ್ರಿ, ಗಡಿಗೆ ಸಮೀಪ. ಗಡಿಗೆ ಹೊಡಿದ ಮುಗೀತ್ ನೋಡ್ರಿ. ಇವಾಗ ರೌಂಡ್ ರಿಲೇ ಐತ್ ನೋಡ್ರಿ. ರೌಂಡ್ ರಿಲೇ ನೋಡಕಂತ ಎಷ್ಟು ಮಜಾ ಇತ್ತು ನಮಗರೆ, ನಕ್ ನಕ್ ಸಾಕಾಯ್ತು ನೋಡ್ರಿ. ನೀವು ನೋಡಿ ನಗ್ರಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಕುಮ್ಯಾನ್ ಮುಗೀತ.
ಎಷ್ಟು ಸೌಕರ್ಯ.
ಏ ಓಡೋ ಮುಂಚೆ.
ಅದು ತಿರುಗಿರ್ತಾರಲ್ರಿ, ಓಡಾಕೆ ಆಗೋದಿಲ್ಲ ಅವ್ರಿಗೆ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಓಡ್ಗಜ್ಜೆ.
ಮನೆಗೆ ಬಂದೀವಿ ನೋಡ್ರಿ ನಾವು. ಟೈಮ್ ಹತ್ತು ಗಂಟೆಯಾಗ ಐದು ನಿಮಿಷ ಆಗೈತ್ರಿ. ಇದು ನೋಡ್ರಿ ನಮ್ಮ ನಾಯಿ ಹೆಂಗೆ ಉಗುಳತೈತಿ.
ಊಟ ಮಾಡತ್ತ ನೋಡಿ ಇವ ರೀ.
ಏನು ಏನು ಇದನ್ನೇ ಇಲ್ಲ ಅವನಿಗೆ, ಏನು ಮಾಡ್ತಿ. ಟೈಮ್ ಹತ್ತುವರೆ ಆಗಿತ್ತು ನೋಡ್ರಿ ನಮಗೆ ಮನೆಗೆ ಬಂದು ಮುಟ್ಬೇಕಂದ್ರೆ. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ ಒಳಗೆ. Thank you, bye.